ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಭೀಮನಕೋಣೆ ಪಿಎಲ್ಡಿ ಬ್ಯಾಂಕ್ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮಾಜಿ ಸಚಿವ ಹಾಲಪ್ಪ ಅವರಿಂದ ಅಭಿನಂದನಾ. ಮಾತು, ಸಹಕಾರಿ ಸಂಸ್ಥೆಯಲ್ಲಿ ಪ್ರಾಮಾಣಿಕರು, ಅನುಭವವುಳ್ಳವರು ಬೇಕು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹೊನಗೋಡು ರತ್ನಾಕರ್ ಆರೋಪ, ಸಹಕಾರಿ ಕ್ಷೇತ್ರದಲ್ಲೂ ಶಾಸಕರ ರಾಜಕೀಯ, ಅದು ಬಿಡಬೇಕು. ಗಿಣಿವಾರ ಕೊಡಚಾದ್ರಿ ಶಾಲೆಯಲ್ಲಿ ವಾರ್ಷಿಕ ಉತ್ಸವ, ಮಳಲಿ ಶ್ರೀ ಅವರ ಆಶೀರ್ವಚನ. ಮನೆ ಎಷ್ಟು ದೊಡ್ಡದು ಎನ್ನುವುದಕ್ಕಿಂತ ಮನೆಯಲ್ಲಿ ಸಂತೋಷ ಇರಬೇಕು. ಸಹಕಾರಿ ವ್ಯವಸ್ಥೆಯೊಳಗೆ ರಾಜಕೀಯ ಮಾಡದೆ ಅನುಭವ ಉಳ್ಳವರು ಹಾಗೂ ಭ್ರಷ್ಟಾಚಾರ ರಹಿತವಾದ ಪ್ರಾಮಾಣಿಕ ಸೇವೆ ಸಲ್ಲಿಸುವ ಮನೋಭಾವದವರನ್ನು ಪ್ರೋತ್ಸಾಹಿಸಬೇಕಿದೆ. ಈ ಹಿನ್ನೆಲೆಯಲ್ಲಿ ಭೀಮನಕೋಣೆ ಪಿಎಲ್ಡಿ ಬ್ಯಾಂಕ್ ಆಡಳಿತ ಮಂಡಳಿಗೆ ಗುರುಪಾದ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಅಭಿನಂದನಾರ್ಹ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪನವರು ಹೇಳಿದರು. ಗುರುವಾರ ಭೀಮನಕೋಣೆ ಪಿಎಲ್ಡಿಬಿ ಬ್ಯಾಂಕ್ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಗುರುಪಾದ ಭೀಮನಕೋಣೆ ಮತ್ತು ಉಪಾಧ್ಯಕ್ಷ ಕೃಷ್ಣಮೂರ್ತಿ ಉಳ್ಳೂರು ಅವರನ್ನು ಸಾಗರದಲ್ಲಿ ಅಭಿನಂದಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಇವತ್ತು ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಹಕಾರಿ ವ್ಯವಸ್ಥೆಗೂ ರಾಜಕೀಯ ಹಣಬಲ, ತೋಳ್ಬಲಗಳ ಆಧಾರದ ಮೇಲೆ ಚುನಾವಣೆ ನಡೆಯುವುದಕ್ಕೆ ಆರಂಭವಾಗಿದೆ. ಆದರೆ ಅಂತಹ ಪ್ರಯತ್ನಗಳನ್ನು ವಿಫಲಗೊಳಿಸಿ ಪ್ರಾಮಾಣಿಕರಿಗೆ ಅವಕಾಶ ಕಲ್ಪಿಸುವಂತೆ ಆಗಿರುವುದು ಸಂತಸದ ಸಂಗತಿ ಎಂದು ಅವರು ಹೇಳಿದರು.
ಭೀಮನಕೋಣೆ PLD ಬ್ಯಾಂಕಿನ ಅಧ್ಯಕ್ಷರಾಗಿ ನಮ್ಮ ಹಿರಿಯ ಸ್ನೇಹಿತರು ಗುರುಪಾದ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಈ ಸಂದರ್ಭದಲ್ಲಿ ನಮ್ಮ ಮನೆಗೆ ಬಂದಿದ್ದರು. ಈಗ ನಾನು ಮತ್ತು ನಮ್ಮ ರತ್ನಾಕರ್ ಅವರೆಲ್ಲ ಸೇರಿ ಪಕ್ಷದ ಪ್ರಮುಖರು ದೇವೇಂದ್ರಪ್ಪನ ಸೇರಿ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೇವೆ. ಅವರಿಗೆ ಅಭಿನಂದನೆಗಳು. ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಕಿರಿಯ ಸ್ನೇಹಿತ, ಅವರಣ್ಣ ನಮ್ಮ ಭಾಳ ಸ್ನೇಹಿತ ಪ್ರಭಾಕರ, ಇವರು ಕೃಷ್ಣಮೂರ್ತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳು. ಇವರು ನಮ್ಮೆಲ್ಲರ ಹಿತೈಷಿಗಳು ಹೌದು, ಸಮಾಜದ ಹಿತೈಷಿಗಳು ಹೌದು, ಅಡಿಕೆ ಬೆಳೆಗಾರರ ಹಿತೈಷಿ ಹೌದು. ಕೋಆಪ್ರೇಟಿವಲ್ಲಿ ಹಿಂದೆ ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಬ್ಬರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸ್ತೇನೆ. ಮತ್ತು ಇವರು ಗುರುಪಾದ ಎದುರಿಸಿರೋದು ಯಾರನ್ನಂದರೆ ಬಲಾಢ್ಯರನ್ನ, ರಾಜಕೀಯ ಬಲಾಢ್ಯರು ಮತ್ತು ತೋಳ್ಬಲ ಇದ್ದವರು. ಈ ಗುರುಪಾದ ಅವರು ಯಾವತ್ತೂ ನಾವು ಭಾಳ ವಿದ್ಯಾರ್ಥಿ ಜೀವನದಿಂದ ನೋಡ್ತಾ ಇದ್ದೀವಿ, ತೋಳ್ಬಲದಲ್ಲಿ ಹಿಂದಿದ್ದವರು. ಹಾಗೆ ಅಂಥದ್ರಲ್ಲಿ ಗೆದ್ದಿಸಿದರೆ ಅವರಿಗೆ ಅಭಿನಂದನೆಗಳು. ಮತ್ತು ಇದರಲ್ಲಿ ಸಹಕರಿಸಿದಂಥ ಹಿರಿಯರು, ಮಾಜಿ ಅಧ್ಯಕ್ಷರಾದಂಥ ಧನರಾಜ್ ಅವರು ಈಗ ಹಾಲಿ ಮೆಂಬರ್ ಆಗಿದ್ದಾರೆ. ಮತ್ತು ನಮ್ಮ ವಾಶಂ ಭಟ್ರು ಅಧ್ಯಕ್ಷರಾಗಿದ್ದರು ಮತ್ತು ಹಾಲಿ ಸದಸ್ಯರಿದ್ದಾರೆ. ಮತ್ತು ಈಗಿನ ಸದಸ್ಯರು ಜಯಮ್ಮ, ಇನ್ನು ಈಶ್ವರಪ್ಪರು ಭರಮಣ್ಣ ಅವರ ಸಹೋದರರು ಎರಡನೇ ಬಾರಿ ಆಗಿದ್ದಾರೆ. ಅವರೆಲ್ಲ ಸಹಕಾರ ಮಾಡಿದ್ದಾರೆ. ಇದ್ರ ಹಿಂದೆ ನಮ್ಮ ಹೊನಗೋಡು ರತ್ನಾಕರ್ ಅವರು ಒಂದು ಒಳ್ಳೆಯ ಕೆಲಸವನ್ನು ಪಕ್ಷದ ಪರವಾಗಿ ಮಾಡಿದ್ದಾರೆ ಮತ್ತು ಅವ್ರ ಹಿತೈಷಿಗಳ ಪರವಾಗಿ ನಿಂತು ಮಾಡಿದ್ದಾರೆ. ಅವರಿಗೂ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಅವ್ರ ಕಾಲದಲ್ಲಿ ಬ್ಯಾಂಕು ಚೆನ್ನಾಗಿ ನಡೀಲಿ, ಒಂದು ಆರ್ಥಿಕ ಸಂಸ್ಥೆ ಅವ್ರ ಕೈಯಲ್ಲಿ ಕೊಟ್ಟಿದ್ದಾರೆ, ಜನ ನಂಬಿ ಆ ವಿಶ್ವಾಸವನ್ನು ಉಳಿಸ್ಕೊಂಡು ನಡೆಸ್ತಾರೆ. ಮತ್ತು ಯಾರ ಮೇಲೂ ಭ್ರಷ್ಟಾಚಾರದ ಆರೋಪ ಇಲ್ಲ, ಮತ್ತು ಅಹಮ್ಮು ಟಾಕು ಟೀಕು ಆ ಥರ ಇಲ್ಲ.
ಅದಕ್ಕೆ ನಾಯಕತ್ವ ಕೊಡ್ತಕ್ಕಂಥವ್ರು ಇದ್ರ ಹಿಂದೆ ಇದ್ದು ಭಾರಿ ಪಟಾಕಿ ಎಲ್ಲ ತಂದಿಟ್ಕೊಂಡಿದ್ರಂತೆ. ಈ ಗುರುಪಾದಣ್ಣ ಎಲ್ಲ ಹಾಳು ಮಾಡ್ಬಿಟ್ರು. ಮತ್ತು ಈ MS ನಾವು ಪಟಾಕಿ ತರಲಿಲ್ಲ, ಏನಿಲ್ಲ. ನಾವು ಹೂವು, ಹಾರ, ಹಣ್ಣು, ಸ್ವೀಟು, ಒಂದು ಶಾಲು ಸಣ್ಣದು ಕೊಟ್ಟಿದ್ವಿ ಅಷ್ಟೇ. ಪಟಾಕಿ ಗಿಟಾಕಿ ಇಲ್ಲ, ಅದು ನಮ್ಮಲ್ಲಿ ಪದ್ಧತಿ. ಇಂಥದ್ದು ಹೀಗೆ ಇಂಥ ಪರಿಸ್ಥಿತಿ ಕೋಆಪ್ರೇಟಿವ್ಲು ಬಂದಿದೆಯಲ್ಲ, ಅದು ದುರದೃಷ್ಟಕರ. ಅಂಥದ್ರಲ್ಲಿ ಇಂಥ ಸಜ್ಜನರು ಆರಿಸಿ ಬಂದಿದ್ದು ಒಂದು ಸಂತೋಷದಾಯಕ ವಿಷಯ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹೊನಗೋಡು ರತ್ನಾಕರ್ ಮಾತನಾಡಿ, ಈ ಹಿಂದೆ ಕಾಗೋಡು ತಿಮ್ಮಪ್ಪನವರಾಗಲಿ, ಹರತಾಳು ಹಾಲಪ್ಪನವರಾಗಲಿ ಸಹಕಾರಿ ವ್ಯವಸ್ಥೆಯಲ್ಲಿ ಎಲ್ಲೂ ಪಕ್ಷ ಪಂಗಡ ಮಾಡಿರಲಿಲ್ಲ. ಆದರೆ ಪ್ರಸ್ತುತ ಕ್ಷೇತ್ರದ ಶಾಸಕರು ತಮ್ಮ ಪಕ್ಷದ ಮತ್ತು ತಾವೇ ಹೇಳಿದ ವ್ಯಕ್ತಿ ಸಹಕಾರಿ ಸಂಸ್ಥೆಯಲ್ಲಿರಬೇಕು, ಅಧ್ಯಕ್ಷರಾಗಬೇಕು ಎನ್ನುವ ಇರಾದೆ ಹೊತ್ತು ತಾವೇ ತಮ್ಮ ಆಪ್ತರನ್ನು ಎಲ್ಲ ಕಡೆಯೂ ಕೂರಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಅದಕ್ಕೆ ಜನರೇ ಪಾಠ ಕಲಿಸಿದ್ದಾರೆ. ಇನ್ನಾದರೂ ಶಾಸಕರು ಸಹಕಾರಿ ವ್ಯವಸ್ಥೆಯಲ್ಲಿ ರಾಜಕೀಯ ಬೆರೆಸುವ ಪ್ರಯತ್ನ ಬಿಡಬೇಕು ಎಂದರಲ್ಲದೆ ಕ್ಷೇತ್ರದ ಅಭಿವೃದ್ಧಿಯತ್ತ ಮಾತ್ರ ಗಮನಹರಿಸಿ ಅದನ್ನು ಮಾಡದೆ ಸಂಘ ಸಂಸ್ಥೆಯಲ್ಲಿ ರಾಜಕೀಯ ಬೇಡ ಎಂದು ಹೇಳಿದರು. ಈ ವೇಳೆ ಧನರಾಜ್, ಈಶ್ವರಪ್ಪ, ಜಯಮ್ಮ, ಗಂಗಾಧರಪ್ಪ, ಬಿಜೆಪಿ ಗ್ರಾಮಾಂತರ ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಯಲಕುಂದ್ಲಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಭರಮಪ್ಪ ಮತ್ತಿತರರು ಹಾಜರಿದ್ದರು.
ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಅವ್ರು ಯಾರು ಸಹ ನಮ್ಮಲ್ಲಿ ಏನು ಮಾಡಿದ್ರು ಅಂದರೆ, ನಮ್ಮ ನಾಯಕರು ಸಲಹೆ ಕೊಟ್ಟರು, ಇಲ್ಲ ಯಾರೋ ಒಬ್ಬರು ಅದಕ್ಕೆ ಅನುಭವ ಇದ್ದಂಥವ್ರು ಆಗಲಿ, ಅದ್ರಲ್ಲಿ ರಾಜಕಾರಣ ಬೇಡ ಅನ್ನೋದೊಂದು ಇತ್ತು. ಅನುಭವ ಇದ್ದಂಥವ್ರು ಆಗಲಿ ಅಂತೇಳಿ. ಯಾಕಂದರೆ ಹಿಂದೂ ಸಹ 10 ವರ್ಷ ನಮ್ಮಲ್ಲೇ ಸಹ ಕೂತು ಆಯ್ಕೆ ಮಾಡಿ ಕಳ್ಸೋಂಥ ಸಂದರ್ಭ ಬಂದಿತ್ತು, ಮಾಡಿದರು. ಇದರಲ್ಲಿ ಕಾಂಗ್ರೆಸ್ಸು BJP ಅಂತ ತರ್ತಿರಲಿಲ್ಲ. ಆದರೆ ಇವತ್ತಿನ ಸಂದರ್ಭದಲ್ಲಿ ಪಾರ್ಟಿ ತಂದರು, ಅದರಲ್ಲಿ ಪಕ್ಕಾ ಶಾಸಕರ ಬೆಂಬಲಿಗನೇ 5 ವರ್ಷ ಅಧ್ಯಕ್ಷ ಆಗಲೇಬೇಕು, ಇದರಲ್ಲಿ ಹೊಂದಾಣಿಕೆ ಮತ್ತು ಅಧಿಕಾರದ ಹಂಚಿಕೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರು ಮಾಡೋಕ್ಕೆ ಹೊರಟಾಗ ಮತ್ತು ಎಲ್ಲೋ ಒಂದು ಕಡೆ ಇವರ ನಮ್ಮ ನಾಯಕರ ಸಲಹೆ ಪಡೆದು ನಮ್ಮ ಶಕ್ತಿ ಕೇಂದ್ರ ಅಧ್ಯಕ್ಷರು, ನಮ್ಮ ಅನೇಕ ಜನ ಮುಖಂಡರುಗಳು, ಪಕ್ಷದ ಮುಖಂಡರುಗಳು ಸಹಕಾರದೊಂದಿಗೆ ಕೊನೆಗೆ ಒಬ್ಬರು ಅನುಭವಸ್ಥರು ಆ ಬ್ಯಾಂಕಿನ ಹಿತದೃಷ್ಟಿಯಿಂದ ಬೇಕು ಅಂತೇಳಿ ನಮ್ಮೆಲ್ಲರ ಶ್ರಮದಿಂದ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಅನುಭವಸ್ಥರು ಆಯ್ಕೆ ಆಗಿದ್ದಾರೆ. ಅವ್ರಿಗೆ ನಾನು ಈ ಮೂಲಕ ಇದಕ್ಕೆ ಸಹಕರಿಸಿದಂಥ, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದಂತೆ ನಾನು ಅವರಿಗೆ ನಮ್ಮ ಪಕ್ಷದ ಪರವಾಗಿ, ನಾಯಕರ ಪರವಾಗಿ, ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ. ಒಬ್ಬೊಬ್ಬ ವೋಟರ್ಸಿಗೂ ಸಹ ಸ್ವತಃ ಶಾಸಕರು ಫೋನ್ ಮಾಡಿ ಹೇಳಿದ ಉದಾಹರಣೆ ಇತ್ತು. ಈಗಲೂ ಸಹ PLD ಬ್ಯಾಂಕಿಗೆ ಸುಮಾರು ಈಗ ನಾನಂತೂ ಅಲ್ಲೇನು ಡೈರೆಕ್ಟರ್ ಆಗಿಲ್ಲ, ನನಗಿತ್ತು 10 ವರ್ಷದ ಈಚೆಗೆ ಮಾತ್ರ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಯಾಕಿತ್ತು ಅಂದರೆ ನಮ್ಮಲ್ಲೇ ಸ್ವಲ್ಪ ಅಧಿಕಾರದ ಹಂಚಿಕೆ ಮಾತಾಡ್ತಿದ್ರು. ಆದರೆ ಈ ನಮ್ಮ ಅಧ್ಯಕ್ಷರಾದಂಥ ಗುರು ಭಟ್ರವರು 30 ವರ್ಷದಿಂದ ಇದ್ದಂಥವ್ರು ಅವರು. ಆದರೆ ಈ DM ಅವರು ಓಟಿಗೆ ಕರೆಸಿರೋ ಉದಾಹರಣೆ ಯಾವತ್ತೂ ಇರಲಿಲ್ಲ. ಆದರೆ ಇವತ್ತು ಅವರ ಬೆಂಬಲಿಗರನ್ನ ಗೆಲ್ಲಿಸಲೇಬೇಕು ಅನ್ನೋ ಉದ್ದೇಶಕ್ಕಾಗಿ ಆ DM ಅವ್ರನ್ನ ಓಟಿಗೆ ಕರೆಸಿದ್ರು, ಅಧಿಕಾರ ದುರುಪಯೋಗ ಪಡಿಸಿದ್ರು. ಅಂಥ ಸಂದರ್ಭದಲ್ಲೂ ಸಹ ಇವತ್ತು ನಮ್ಮ ಡೈರೆಕ್ಟರ್ಗಳು ನಮಗೆ ಕೋರಮಿನ ಕೊರತೆ ಇತ್ತು, ನಮ್ಮಲ್ಲಿ ಗೆದ್ದಿರೋದು 7 ಜನ ಆದರೂ ಸಹ ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಭಾಳ ಅಭಿನಂದಿಸ್ಬೇಕು ಬ್ಯಾಂಕಿನ ಹಿತದೃಷ್ಟಿಯಿಂದ. ಹಾಗಾಗಿ ಈಗಿನ ಸ್ಥಿತಿ ಹೆಂಗಾಗಿದೆ ಅಂದರೆ, ಸಹಕಾರ ಸಂಘಗಳಿಗೆ ನಮ್ಮ ಸಾಹೇಬರು 5 ವರ್ಷ ಇಲ್ಲಿದ್ದರು, ನಾವು ಅವಾಗ ಕಾಂಗ್ರೆಸ್ ಇದ್ವಿ. ಅದ್ರ ಹಿಂದೆ ತಿಮ್ಮಪ್ಪನವರು ಸಹ ನಾವು ಇದ್ದಾಗಂತೂ ಒಂದು 10 ವರ್ಷ ನಾನು ನೋಡಿದ್ದೀನಿ ಅಲ್ಲಿದ್ದಾಗ. ಇವ್ರು ಯಾರೂ ಸಹ ಸಹಕಾರ ಸಂಘಗಳಿಗೆ ರಾಜಕಾರಣ ಬೆರೆಸ್ತಾರಲ್ಲ. ಇವರಿದ್ದಾಗಲೂ ಸಹ ಸೊಸೈಟಿ ಚುನಾವಣೆಗಳಾಗಿದ್ದಾವೆ, PLD ಬ್ಯಾಂಕಿನ ಚುನಾವಣೆ ಆಗಿದ್ವು, ಎಲ್ಲವೂ ಆಗಿದ್ವು. ಅಲ್ಲಿ ಕಾಂಗ್ರೆಸ್ಸು BJP ಅನ್ನೋ ಪಕ್ಷನೇ ಬರ್ತಿರಲಿಲ್ಲ. ಆದರೆ ಈಗಿನ ಶಾಸಕರು ಸಹಕಾರ ಸಂಘಗಳನ್ನು ಯಾವ ಥರ ತಂದು ಬಿಟ್ಟಿದ್ದಾರೆ ಅಂದರೆ, ಗ್ರಾಮ ಪಂಚಾಯತಿ ಚುನಾವಣೆಗಿಂತಲೂ ಹೆಚ್ಚಿಗೆ ಥರ ಚುನಾವಣೆ ಮಾಡಿದ್ರು ಕಾಂಗ್ರೆಸ್ಸು BJP ಅಂತೇಳಿ. ಸೊಸೈಟಿಗಳನ್ನು ಅಲ್ಲಿ ಸಾಕಷ್ಟು ಅಕ್ರಮಗಳು ನಡೆದು ಸಹ, ಆದರೂ ಸಹ ಕೆಲವು ಸೊಸೈಟಿಗಳು ಯೋಗ್ಯರನ್ನ ಆಯ್ಕೆ ಆಯಿತು, ಕೆಲವು ಕಾರಣಾಂತರದಿಂದ ಕೆಲವು ಕೆಲವು ಸೋಲ್ಬೇಕಾಯ್ತು ಅಂತ ಸನ್ನಿವೇಶ ಬಂದವು. ಆದರೆ ಜನ ಎಲ್ಲೋ ಒಂದು ಕಡೆ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಒಂದಿಷ್ಟು ಯೋಗ್ಯರನ್ನೇ ಮತದಾರರು ಆಯ್ಕೆ ಮಾಡಿದ್ರು. ಅವ್ರು ಏನೇ ಪ್ರಭಾವ ಬೀರಿದ್ರು ಸಹ. ಆದರೆ ನಮಗೆಲ್ಲ ಯೋಚನೆ, ಮತದಾರ ಏನು ಯೋಚನೆ ಸಾರ್ವಜನಿಕರು ಬಂತು ಅಂದರೆ, ಈ ಸಹಕಾರ ಸಂಘದಲ್ಲಿ ಈ ನಿಟ್ಟಿನಲ್ಲಿ ರಾಜಕಾರಣ ಯಾಕಾಗಿ ಬಂತು ಅಂತ ಯೋಚನೆ ಮಾಡಿದಾಗ, ಇಲ್ಲಿನ ಶಾಸಕರು ಅದಕ್ಕೆ ಬೆಂಬಲ ಇರೋದಕ್ಕಾಗಿ ಮತ್ತು ನಮ್ಮ ಬೆಂಬಲಿಗರೇ ಆ ಸಹಕಾರ ಸಂಘಕ್ಕೆ ಹೋಗ್ಬೇಕು ಅಂತ. ಇಲ್ಲಿ ಅನುಭವ ಇಷ್ಟು ವರ್ಷ ಏನಾಯಿತು ಅಂದರೆ, ನಮ್ಮೆಲ್ಲರೂ ಸಹ ಕಾಗೋಡು ತಿಮ್ಮಪ್ಪನವ್ರು ಇರ್ಬೋದು, ಸಾಹೇಬರು ಇರ್ಬೋದು, ಅನುಭವಸ್ಥರು ಯಾರೇ ಆಗಲಿ ಯಾವ ಪಕ್ಷ ಇದ್ದರೂ ಸಹ ಆ ಸಹಕಾರ ಸಂಘ ನಡೆಸಿ ಹೋಗಲಿ ಅಂತ ಯೋಚನೆ ಇತ್ತು. ಆದರೆ ಈಗಿನ ಶಾಸಕರಿಗೆ ಅದು ಯಾವುದೇ ಯೋಚನೆ ಇಲ್ಲ. ಅವರ ಹಿಂಬಾಲಕರೇ ಅಲ್ಲಿ ಬರಬೇಕು. ಆ ಸಹಕಾರ ಸಂಘ ಅನ್ನೋದೇ ಅವ್ರಿಗೆ ಮಾಹಿತಿ ಇಲ್ಲ. ಸಹಕಾರ ಸಂಘ ಏನಾದರೂ ಅಡ್ಡಿಲ್ಲ, ನಮ್ಮ ಹಿಂಬಾಲಕರು ಅಲ್ಲಿ ಕೂರ್ಬೇಕು ಅನ್ನೋದು ಉದ್ದೇಶದಿಂದ ಈ ಥರ ಚುನಾವಣೆ ಮಾಡಿದ್ದಾರೆ. ಅದನ್ನು ನಾನು ಖಂಡಿಸ್ತೀನಿ. ನೀವು ರಾಜಕಾರಣ ತಂದರೆ ನಿಮ್ಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಅಂತ. ಇನ್ನು ಮುಂದಿನ ದಿನಗಳಲ್ಲಾದರೂ ಸಹ ಶಾಸಕರು ಈ ಥರ ಸಹಕಾರ ಸಂಘಗಳಿಗೆ ರಾಜಕಾರಣ ಬೆರೆಸಲ್ದೆ, ಅದಕ್ಕೆ ಯಾವುದೇ ಪಾರ್ಟಿಯಲ್ಲಿದ್ದರೂ ಸಹ ಅನುಭವಸ್ಥರಿಗೆ ಆ ಸಹಕಾರ ಸಂಘ ಕಟ್ಟಿ ಬೆಳೆಸಿಂದ ಹೋಗೋ ಅಂತ ಯಾರಿಗೆ ಒಂದು ಮನೋಭಾವ ಇರುತ್ತೆ ಅಂಥವ್ರಿಗೆ ಸಹಕಾರ ಕೊಟ್ಟರೆ ಒಳ್ಳೆಯದು ಅಂತ ಅವ್ರಿಗೆ ನಾನು ಈ ಮೂಲಕ ಹೇಳ ಬಯಸ್ತೀನಿ. ಆದರೆ ನನಗೆ ಏನು ಆಶ್ಚರ್ಯ ಅಂದರೆ, ಒಬ್ಬ ಶಾಸಕರು ಒಂದೊಂದು ಮತದಾರರು ಮನೆಗೆ ಸಮೇತ ಅವ್ರ ಬೆಂಬಲ ಕಳಿಸಿ ಕರ್ಕೊಂಬಂದು ಓಟ್ ಹಾಕ್ಸಿದ್ರು. ಆ ಆ ಹಂತಕ್ಕೆ ಹೋಯ್ತಲ್ಲ ಅಂತ ಹೇಳಿ ಭಾಳ ಬೇಸರದ ಸಂಗತಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ. ಹಾಗಾಗಿ ಮತದಾರರು ಸಹ ಇನ್ನು ಮುಂದೆ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ಅಭಿವೃದ್ಧಿ ಬಿಟ್ಟು ಅಭಿವೃದ್ಧಿ ಯಾವುದೇ ರೀತಿಯಲ್ಲಿ ಚಿಂತನೆ ಇಲ್ಲ. ಇಲ್ಲೇನಿದ್ರೂ ಅವರ ಬೆಂಬಲಿಗರಿಗೆ ಅಧಿಕಾರ ಕೊಡಿಸ್ಬೇಕು ಮತ್ತು ಯಾವುದೇ ರೀತಿಯಲ್ಲಿ ಚಿಂತನೆ ಇಲ್ಲ. ಆ ನಿಟ್ಟಿನಲ್ಲಿ ಸಾಗ್ತಾ ಇದೆ. ನಮ್ಮ ನಾಯಕರು ತಂದಂಥ ಕೆಲವು ಅಭಿವೃದ್ಧಿಗಳನ್ನು ಗುದ್ಲಿ ಪೂಜೆ ಮಾಡೋದು, ನಾವೇ ತಂದಿನಿ ಅಂತ ಹೇಳೋದು, ಈ ನಿಟ್ಟಿನಲ್ಲಿ ನಡೀತಾ ಇರೋದ್ರಿಂದ ಹೊಸದಾಗಿ ಯಾವುದೇ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಅಂತ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾರೆ. ಮತ್ತು ಇದೆಲ್ಲ ಒಂದು ಪಾಠ ಅಂತ ಅವರು ಕಲಿಬೇಕು. ಜನ ನಮಗೆ ಪಾಠ ಕಲಿಸಿದ್ದಾರೆ, ಸಹಕಾರ ಸಂಘಕ್ಕೆ ರಾಜಕಾರಣ ಎಂಟ್ರಿ ಮಾಡಬಾರ್ದು ಅನ್ನೋದನ್ನ ಈ ಮೂಲಕ ಅವರು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಈ ರೀತಿಯ ರಾಜಕೀಯ ಬೆರೆಸದ ರೀತಿ ಸಹಕಾರ ಸಂಘಕ್ಕೆ ಸಹಕಾರ ಕೊಟ್ಟರೆ ಒಳ್ಳೆಯದು ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೀನಿ.
ಭಾರತದಲ್ಲಿ ನೆಲೆಸಿರುವ ಪ್ರತಿಯೊಬ್ಬರು ಭಾರತೀಯ ಸಂಸ್ಕೃತಿಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಮಳಲಿ ಮಠದ ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿ ಅವರು ಹೇಳಿದರು. ಗಿಣಿವಾರ ಕೊಡಚಾದ್ರಿ ಆಂಗ್ಲ ಮಾಧ್ಯಮ ವಸತಿ ಶಾಲೆಯಲ್ಲಿ ಆಯೋಜಿಸಿದ್ದ ಕೊಡಚಾದ್ರಿ ಉತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಅವರು, ಸೋತಾಗ ಬೇಸರ ಮಾಡಿಕೊಳ್ಳದೆ ಜೀವನ ರೂಪಿಸಿಕೊಳ್ಳಬೇಕು. ನಿಜವಾಗಿ ನಮ್ಮವರು ಯಾರು ಎಂದು ತಿಳಿಯುವುದು ನಾವು ಬಿದ್ದಾಗ. ಹಣ ಬಂದಾಗ ಮಾತ್ರ ನಿನ್ನ ಅಕ್ಕಪಕ್ಕ ಸೇರುವವರು ಬಹಳ ಜನ ಇರುತ್ತಾರೆ. ಆದರೆ ನಿನಗೆ ರೋಗ ಬಂದಾಗ ನಿನ್ನನ್ನು ನೋಡಿಕೊಳ್ಳಲು ಒಬ್ಬರೂ ಇರುವುದಿಲ್ಲ. ವಿದ್ಯಾರ್ಥಿಗಳ ನಿಜವಾದ ಸಂಪತ್ತು ವಿದ್ಯೆ. ಬಾಲ್ಯದಲ್ಲಿ ವಿದ್ಯೆಯೇ ಯೌವನದಲ್ಲಿ ಸಂಪತ್ತು ಗಳಿಸಬೇಕು. ಭೌತಿಕ ಶಿಕ್ಷಣದ ಜೊತೆಗೆ ಆಧ್ಯಾತ್ಮಿಕ ಶಿಕ್ಷಣವು ಅತ್ಯಂತ ಅವಶ್ಯಕವಾಗಿದೆ. ಮನೆ ಎಷ್ಟು ದೊಡ್ಡದಿದೆ ಎನ್ನುವುದಕ್ಕಿಂತ ಮನೆಯಲ್ಲಿ ಎಷ್ಟು ಸಂತೋಷವಾಗಿದ್ದೇವೆ ಎನ್ನುವುದು ಮುಖ್ಯ ಎಂದು ಅವರು ಈ ಸಂದರ್ಭ ಹೇಳಿದರು. ಆಪ್ಕೋಸ್ ಅಧ್ಯಕ್ಷರಾದ BA Indudhar Gowda, ಶಿಕ್ಷಣ ಸಂಯೋಜಕ ಹಾಗೂ ಕಸಾಪ ಅಧ್ಯಕ್ಷರಾದ VT ಸ್ವಾಮಿ ಅವರು ಮಾತನಾಡಿದರು. ಕೊಡಚಾದ್ರಿ ಆಂಗ್ಲ ಮಾಧ್ಯಮ ವಸತಿ ಶಾಲೆಯ ಸಂಸ್ಥಾಪಕ KH Rajappa ಗೌಡರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕೋಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ನವೀನ್ GV, ಜೈ ಕರ್ನಾಟಕ ಮಲಕಂಬ ಅಕಾಡೆಮಿ ಸಂಸ್ಥಾಪಕ ಸಿದ್ದರೂಢ ಹೂಗಾರ್, ಸಂಸ್ಥೆಯ ಅಧ್ಯಕ್ಷ ಪ್ರಕಾಶ್ KR ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.